ಸೆವೆಂಚರ್ ಇನ್ಫ್ರಾಟೆಕ್ ಖಾಸಗಿ ಕಂಪನಿಯಿಂದ ಲಕ್ಷಾಂತರ ರೂಪಾಯಿ ದೋಖಾ. ಹೋಟೆಲ್ ಡಿಸೈನ್ ಹಾಗೂ ಫರ್ನಿಚರ್ ಮಾಡಿಕೊಡ್ತೀನಿ ಅಂತ ಹೇಳಿ ದೋಖಾ. Devanahalli ವಕೀಲ ಮಧು ಎಂಬುವರಿಂದ ಆರೋಪ. 90 ಲಕ್ಷ ರೂಪಾಯಿಗೆ ಸೆವೆಂಚರ್ ಮತ್ತು ಮಧು ನಡುವೆ ಅಗ್ರಿಮೆಂಟ್. ಈಗಾಗಲೇ 60 ಲಕ್ಷ ಪಾವತಿ ಮಾಡಿದ್ದಾರೆ ಮಧು. 60 ಲಕ್ಷ ಪಾವತಿ ಮಾಡಿದ್ರೂ 80%ರಷ್ಟು ಕೆಲಸ ಬಾಕಿ. ಅಗ್ರಿಮೆಂಟ್ ಸಮಯ ಮುಗಿದಿದ್ರೂ ಕೂಡ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ ಸೆವೆಂಚರ್ ಕಂಪನಿ. ಲಕ್ಷಾಂತರ ರೂಪಾಯಿ ಬಂಡವಾಳ ಹೂಡಿ ದಿಕ್ಕು ತೋಚದಂತಾಗಿರುವ ಹೋಟೆಲ್ ಮಾಲೀಕ ಮಧು. ಸೆವೆಂಚರ್ ಕಂಪನಿ ವಿರುದ್ಧ Devanahalli ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು.
ಆಪೋಸಿಟ್ ದೊಡ್ಡಬಳ್ಳಾಪುರ ರೋಡಲ್ಲಿ ಒಂದು ಬಾಡಿಗೆಗೆ ಅಂತ ಹೇಳ್ಬಿಟ್ಟು ಒಂದು ಹೋಟ್ಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಹೋಟ್ಲ್ ತಗೊಂಡಿದ್ದೆ. ಅದನ್ನು ನಾನು ವೃತ್ತಿಯಲ್ಲಿ ವಕೀಲನಾಗಿರೋದ್ರಿಂದ ಬ್ಯುಸಿ ಆಗಿರ್ತೀನಿ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಕಾಂಟ್ರಾಕ್ಟು 90 ಲಕ್ಷ ರೂಪಾಯಿಗೆ ನಾನು ಸ್ಯಾವೆಂಚರ್ಸ್ ಅನ್ನೋ ಒಂದು ಕಂಪ್ನಿಗೆ, ರಾಜಾಜಿನಗರದಲ್ಲಿರುತ್ತೆ ಅದು, ಅಲ್ಲಿ ನಾನು 90 ಲಕ್ಷ ರೂಪಾಯಿಗೆ ಅವ್ರಿಗೆ ನಾನು ಕಂಪ್ಲೀಟ್ ಕಾಂಟ್ರಾಕ್ಟ್ ಕೊಟ್ಟಿದ್ದೆ.
ಏನೇನು ಕೆಲಸ ಮಾಡೋದು?
ಅವರು ಕಂಪ್ಲೀಟ್ ಹೋಟ್ಲ್ ಕೀನ ನನಗೆ ಹ್ಯಾಂಡ್ ಓವರ್ ಮಾಡೋ ಥರ, complete tables, kitchen equipments, ACs, glass, tiles complete ಅವ್ರದ್ದೇ ಆಗಿರ್ತೈತೆ. ಕಂಪ್ಲೀಟ್ ಕಾಂಟ್ರಾಕ್ಟ್ ಅವ್ರಿಗೆ ಕೊಟ್ಟಿದ್ದೆ 90 ಲಕ್ಷ ರೂಪಾಯಿಗೆ. ನನಗೇನು ಅವರು ಲಾಸ್ಟಲ್ಲಿ ನನಗೆ ಕೀ ಕೊಡಬೇಕಷ್ಟೇ. ಆ ಒಂದು ಇದರಲ್ಲಿ ನಾನು ಅಗ್ರಿಮೆಂಟ್ ಮಾಡಿಕೊಂಡು ಎರಡು ಅಗ್ರಿಮೆಂಟ್ ಮಾಡಿದ್ದೀನಿ. ಎರಡು ಅಗ್ರಿಮೆಂಟ್ ಮಾಡಿಕೊಂಡು 60 ಲಕ್ಷ ನಾನು RTGS ಮುಖಾಂತರ ಅವ್ರಿಗೆ ದುಡ್ಡು ರವಾನೆ ಮಾಡಿದ್ದೀನಿ. ಆದರೆ ಇದುವರೆಗೂ ಕೂಡ ಕೇವಲ ಬೇರೆ ನೋಡಿ ನೀವು ನೋಡ್ಬೋದು, ಒಂದು 10ರಿಂದ 15 ಲಕ್ಷ ರೂಪಾಯಿ ಐಟಮ್ ಹಾಕಿದ್ದಾರೆ. ಅದು ಬಿಟ್ಟು ಬೇರೆ ಯಾವುದೇ ರೀತಿ ಕೆಲಸ ಮಾಡಿಲ್ಲ ಅವರು. ನನಗೆ ನನ್ನ ಫೋನ್ ಕಾಲ್ಸ್ಗಾಗಲಿ, ನಾನು ದೇವನಹಳ್ಳಿ ಕೋರ್ಟಲ್ಲಿ, ದೇವನಹಳ್ಳಿ ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈ ವಿಚಾರವಾಗಿ. ಅವ್ರು ಯಾವುದೇ ರೀತಿ ನನಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದೇ ರೀತಿ ನಮ್ಮ ದೇವನಹಳ್ಳಿ ಪೊಲೀಸರು ಕೂಡ ಅವ್ರಿಗೆ ಕಾಲ್ ಮಾಡಿ ಬನ್ನಿ ಅಂದ್ರೂ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದೇ ಥರ ಸ್ಯಾವೆಂಚರ್ಸ್ ಅನ್ನೋ ಒಂದು ಕಂಪ್ನಿ ರಾಜಾಜಿನಗರದಲ್ಲಿ ಇರ್ತೈತೆ. ಒಂದು 3ರಿಂದ 4 ಜನಕ್ಕೆ ಇದೇ ಥರ ಮೋಸ ಮಾಡಿದ್ದಾರೆ ಅವರು.
ಈಗ ನಿಮ್ಗೆ ಎಷ್ಟು ಮೋಸ ಆದಂಗೆ?
ಅದ್ರ ಸರ್, ನಾನು ಇಲ್ಲಿ 60 ಲಕ್ಷ ರೂಪಾಯಿ ಅವ್ರಿಗೆ ದುಡ್ಡು ಕೊಟ್ಟಿದ್ದೀನಿ. ಮತ್ತೆ ನನ್ನ ಡ್ಯಾಮೇಜಸ್ಸು ಇವಾಗ ನಾನು ಪುನಃ ಬೇರೆ ಕಡೆ ಬೇರೆಯವ್ರಿಗೆ ಕೊಟ್ಟು ರೆಡಿ ಮಾಡಿಸ್ಕೊಬೇಕಾದ್ರೆ 1 ಕೋಟಿ 10 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನನ್ನ ಟೋಟಲ್ ಡ್ಯಾಮೇಜಸ್ 60 ಲಕ್ಷ ಪ್ಲಸ್ 1 ಕೋಟಿ 10 ಲಕ್ಷ ಅಂದರೆ ಅವ್ರ ಕಡೆಯಿಂದ ನಾನು 1 ಕೋಟಿ 10 ಲಕ್ಷ ರೂಪಾಯಿ ಇವತ್ತು ಬರಬೇಕು, ಇನ್ಕ್ಲೂಡಿಂಗ್ ಡ್ಯಾಮೇಜಸ್ ಸೇರಿ.
ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಪೊಲೀಸ್ ಸ್ಟೇಷನಲ್ಲಿ ಕೂಡ ನಾನು 10 ದಿನ ಆಗಿದೆ ಇವತ್ತಿಗೆ ನಾನು ಕಂಪ್ಲೇಂಟ್ ಕೊಟ್ಟು, ಯಾವುದೇ ರೀತಿ ನನಗೆ ನ್ಯಾಯ ದೊರಕ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ತಮ್ಮ ಮೂಲಕ ಇವತ್ತು ನಾವು ಮನವಿ ಮಾಡೋದೇನಾದರೆ, ನನಗೆ ದಯವಿಟ್ಟು ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತು ಅವ್ರು ಸ್ಯಾವೆಂಚರ್ಸ್ ಅನ್ನೋ ಒಂದು ಕಂಪ್ನಿ ಇವತ್ತು ಅವ್ರು ನಮ್ಮ ಥರ ನನ್ಗೆ ಮಾಡಿರೋ ಥರನೇ 3-4 ಜನಕ್ಕೆ ದ್ರೋಹ ಮಾಡಿದ್ದಾರೆ. ಅದಕ್ಕೂ ಬೇಕಾದ್ರೆ ನಾನು ದಾಖಲೆಗಳು ಕೊಡ್ತೀನಿ ನಿಮಗೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ಸ್ ಕೊಡ್ತೀನಿ. ದಯವಿಟ್ಟು ಅವ್ರು ರಾಜಾಜಿನಗರದಲ್ಲಿ ಇರ್ತಾರೆ, ಅವ್ರಿಗೆ ಕರೆಸಿ ನಮಗೆ ದಯವಿಟ್ಟು ನಮಗೆ ಇದನ್ನು ನ್ಯಾಯ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ.
ಸರ್, ಯಾವಾಗ ಓಪನ್ ಮಾಡ್ತೀನಿ ಅಂತ ಹೇಳಿದ್ರು? ಎಷ್ಟು ದಿವಸದ ಒಳಗಡೆ ಕೊಡ್ತೀನಿ ಅಂತ ಹೇಳಿದ್ರು?
ಸರ್, ಆಗಸ್ಟ್ 24ನೇ ತಾರೀಕು ಓಪನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎರಡನೇ ಅಗ್ರಿಮೆಂಟ್ ಇತ್ತು. ಎರಡನೇ ಅಗ್ರಿಮೆಂಟ್ ಪ್ರಕಾರ ನಾನು 10 ಲಕ್ಷ ದುಡ್ಡು ಕೊಟ್ಟಿದ್ದೀನಿ. ಅಲ್ಲಿಗೆ 60 ಲಕ್ಷ ದುಡ್ಡು ಸೇರಿದೆ ಅವ್ರಿಗೆ. 10 ಲಕ್ಷ ಕ್ಯಾಶ್ ಕೊಟ್ಟಿದ್ದೀನಿ. ಕಂಪ್ಲೀಟ್ ದುಡ್ಡು ಅವ್ರಿಗೆ ಸೇರಿದೆ. ಅದ್ರ ಪ್ರಕಾರ ಅವ್ರಿಗೆ ಕಂಪ್ಲೀಟ್ ದುಡ್ಡು ಸೇರಿದ್ರು ಅವ್ರು ನನಗೆ ಇಲ್ಲಿ ಬಂದು ಸ್ಪಂದನೆ ಕೊಡ್ದಿರ, ನನ್ನ ಕೆಲಸ ಮಾಡ್ಕೊಡ್ದಿರ, ಅವರು ಎಲ್ಲ ತಿಂದು ಫೋನ್ಸು ಕೂಡ ರಿಸೀವ್ ಮಾಡ್ತಾ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.